ಚೆನ್ನಾಗಿದೆಯಾ? ಸರ್, ಸಿನಿಮಾ
ಚೆನ್ನಾಗಿದೆ.
ಸರ್,
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಮಸ್ತ್ ಐತಣ್ಣ.
ಚೆನ್ನಾಗಿತ್ತು, ಚೆನ್ನಾಗಿದೆ.
ಚೆನ್ನಾಗಿದೆ. ಡೈರೆಕ್ಷನ್ ಹೆಂಗೆ?
ಚೆನ್ನಾಗಿದೆ ಬ್ರೋ.
ಸೂಪರ್ ಸೂಪರ್ ಅಣ್ಣ, ಸೂಪರ್.
ಚೆನ್ನಾಗಿದೆ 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 ನೋಡ್ಬೋದು. ಸೆಕೆಂಡ್ ಹಾಫ್ ಸೂಪರ್ ಅಣ್ಣ, ಸೂಪರ್. ಚೆನ್ನಾಗಿತ್ತು, ಸೂಪರ್ ಆಗಿದೆ, ಚೆನ್ನಾಗಿದೆ.
ಹೊಸಬ್ರು ಹೊಸತನ ತರ್ಬೇಕಣ್ಣ ಅಷ್ಟೇ.
ಚೆನ್ನಾಗಿದೆ.
ತಾಯಿ ಸೆಂಟಿಮೆಂಟ್ ಮಸ್ತ್ ಐತೆ ಅಣ್ಣ. 2.5 ತಾಸಿಗೆ ಏನು ಮೂವಿ ಏನು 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 2.5 ತಾಸಿಗೆ ಏನು ತೊಂದರೆ ಎಲ್ಲ, ಬಂದು ನೋಡ್ರಿ ಮೂವಿ ಎಲ್ಲ.
ತುಂಬಾ ಚೆನ್ನಾಗಿದೆ ಮೂವಿ, ಎಂಟರ್ಟೈನ್ ಆಗಿದೆ.
ಸೂಪರ್ ಸ್ಟೋರಿ, ಒಳ್ಳೆ ಆಕ್ಟಿಂಗ್, ಮಸ್ತ್ ಆಗಿದೆ. ಎಲ್ಲರೂ ಬಂದು ನೋಡ್ಬೋದು.
ಒಳ್ಳೆ ಎಮೋಷನ್. ಸರ್, ಸಿನಿಮಾ ಹೆಂಗ ಅನಿಸ್ತು? ಸಾಂಗ್ ಎಲ್ಲ ಚೆನ್ನಾಗಿದೆ?
ಸಾಂಗ್ ಚೆನ್ನಾಗಿದೆ.
ಯೂತ್ ನೋಡ್ಬೋದಾ?
ನೋಡ್ಬೋದು.
ಡೈರೆಕ್ಟ್ರಿಗೆ ಒಳ್ಳೇದಾಗಲಿ. ಭಾಳ ಸಣ್ಣ ಸಣ್ಣ ಎಮೋಷನ್ ಅಂತೂ ಭಯಂಕರ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಉದಾಹರಣೆಗೆ ಆ ಸೈಕಲ್ ಮೇಲೆ ಮಗುಗೆ ಸೀಟ್ ಹಾಕ್ಸೋದಿರ್ಬೋದು, ಮತ್ತು ಯಾವುದೊಂದು ಕೆಲವು ಡೈಲಾಗ್ಸ್ಗಳಂತೂ ಅದ್ಭುತ. ನಾನೆಲ್ಲರಿಗೂ ಮನವಿ ಮಾಡೋದಿಷ್ಟೇ, ದಯಮಾಡಿ ಎಲ್ಲ ಕನ್ನಡಿಗರು ಬಂದು ಹೊಸ ಈ ಯುವ ಪ್ರತಿಭೆಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಭಾಳ ನನಗಂತೂ ತುಂಬ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತ. ಆ ತಾಯಿ ಪಾತ್ರ ಮಾಡಿದ್ದಾರೆ, ಅಂಟ್ ಇಮ್ಯಾಜಿನ್, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಣ್ಣ ಸಣ್ಣ ಎಮೋಷನ್ಗಳನ್ನ, ಸಣ್ಣ ಸಣ್ಣ ಡೈಲಾಗ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟ್ರು. ಒಳ್ಳೇದಾಗಲಿ ಎಂಟೈರ್ ಚಿತ್ರತಂಡಕ್ಕೆ, ಆಲ್ the very best. Jugalbandina ಎಲ್ಲರೂ ಥಿಯೇಟ್ರಲ್ಲೇ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. Thank you so much.
Family dance ನೋಡ್ಬೋದಾ?
I think it's I mean ಎಲ್ಲರೂ ಒಟ್ಟಿಗೆ ನೋಡುವಂಥ ಒಂದು ಚಿತ್ರ. ಒಂದು ಕಡೆ ಒಂದು ಲವ್ ಸ್ಟೋರಿ ಇರ್ಬೋದು, ಇನ್ನೊಂದು ಕಡೆ ಸಸ್ಪೆನ್ಸು, ಸ್ವಲ್ಪ ಥ್ರಿಲ್ಲರು, ಎಮೋಷನ್ ಅಂತೂ ಅದ್ಭುತ ಮೂವಿನಲ್ಲಿ. ಎಲ್ಲ ವರ್ಗದವರು, ಫ್ಯಾಮಿಲಿ, ಫ್ರೆಂಡ್ಸು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ಅದ್ಭುತವಾದಂಥ ಸಿನಿಮಾ. ದಯಮಾಡಿ ಥಿಯೇಟ್ರಿಗೆ ಬಂದು ಕನ್ನಡ ಚಿತ್ರನ, ಎಸ್ಪೆಷಲಿ ಹೊಸ ಟೀಮ್ ಮಾಡಿರೋಂಥ ಚಿತ್ರನ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. Thank you, thank you so much.
ಚೆನ್ನಾಗಿದೆ ಮೂವಿ. ಫಸ್ಟ್ ಟೈಮ್ ಮಾಡಿದ್ದೀರಾ, ನಿಮ್ಮದು ಎಫರ್ಟ್ ಕಾಣುತ್ತೆ. ಮೂವಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಕ್ಲೈಮ್ಯಾಕ್ಸ್ ತುಂಬ ಅದ್ಭುತವಾಗಿದೆ. ಎಲ್ಲ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡುವಂಥ ಮೂವಿ, ತುಂಬ ಚೆನ್ನಾಗಿದೆ.
Thank you sir. Director ಒಳ್ಳೇದಾಗಲಿ.
ಒಳ್ಳೆಯದಾಗಲಿ.
ಕಸ್ತೂರಿ ಮೃಗ ಒಳ್ಳೇದಾಗಲಿ. ಮಾಡೋಣ ಮಾಡೋಣ ಮೈಸೂರಲ್ಲೆಲ್ಲ.
ಆಯ್ತು, ನೋಡ್ಬೋದು ಅಂತ.
ಏನು ಯಾವ್ದು ಇಷ್ಟ ಆಯಿತು ಎಸ್ಪೆಷಲಿ ನಿಮಗೆ?
ಮದರ್ ಸೆಂಟಿಮೆಂಟ್ ಒಂದು ಇಷ್ಟ ಆಯ್ತು, ಜಾಸ್ತಿ ಇಷ್ಟ ಆಗಿದೆ.
ಸೂಪರ್ ಆಯಿತು ಫಿಲಮ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.